ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಹತ್ಯೆ ಖಂಡಿಸಿ jagalur ಪಟ್ಟಣದಲ್ಲಿ ಮುಸ್ಲಿಂ ಸಮುದಾಯದ ವತಿಯಿಂದ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಮಹಾತ್ಮ ಗಾಂಧಿ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ಇದೇ ವೇಳೆ ಇನ್ನು ಇದೇ ವೇಳೆ ಪ್ರತಿಭಟನಾಕಾರರು ಹತ್ಯೆ ಮಾಡಿದ ಆರೋಪಿ ಫಯಾಜ್ಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರಾದ ನಜೀರ್ ಅಹಮದ್, ಬರ್ಕತ್ ಅಲಿ, ಜಮೀಲ್, ಸಿಕೆ ಖಲೀಲ್, ಶಾರುಖ್ ಹಿದಾಯತ್, ಗೌಸ್ಪೀರ್, ಗೋಗುತ್ ಅನ್ವರ್, ಮಹಾಲಿಂಗಪ್ಪ ಜೆ, ಮಲೆಮಾಚಿಕೆರೆ ಸತೀಶ್ ಸೇರಿದಂತೆ ಸಮಾಜದ ಮುಖಂಡರು, ಪ್ರಗತಿಪರ ಮುಖಂಡರು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬೇಕು. ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಜಾತಿ ಬಿಡಿ, ಧರ್ಮ ಬಿಡಿ. ನೇಹಳ ಸಾವಿಗೆ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿರುವ jagalur ತಾಲೂಕಿನ ಮುಸ್ಲಿಮರ ಹೋರಾಟಕ್ಕೆ ಗಲ್ಲು ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಫಯಾಜ್ಗೆ ಗಲ್ಲು ಶಿಕ್ಷೆ ಕೊಡಲೇಬೇಕು. ಧರ್ಮ ಯಾವುದಾದರೇನು, ಕೊಲೆಯನ್ನ ಒಪ್ಪುವುದಿಲ್ಲ.
ಇತ್ತ jagalur ಪಟ್ಟಣದಲ್ಲಿ ದಲಿತ ಸಂಘರ್ಷ ಸಮಿತಿ, ದಲಿತ ವಿದ್ಯಾರ್ಥಿ ಒಕ್ಕೂಟ ಹಾಗೂ ಭಾರತೀಯ ವಿದ್ಯಾರ್ಥಿ ಫೆಡರೇಷನ್ ವತಿಯಿಂದ ಹುಬ್ಬಳ್ಳಿ ನಗರದಲ್ಲಿ ನೇಹಾ ಹಿರೇಮಠ್ ವಿದ್ಯಾರ್ಥಿನಿ ಹತ್ಯೆಗೈದ ಫಯಾಜ್ನನ್ನು ಗಲ್ಲಿಗೇರಿಸಬೇಕೆಂದು ಆಗ್ರಹಿಸಿ ಪಟ್ಟಣದ ತಾಲೂಕು ಕಚೇರಿ ಎದುರು ಪ್ರತಿಭಟಿಸಿದರು. ಇದೇ ವೇಳೆ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಪ್ರತಿಭಟನಾ ಮೆರವಣಿಗೆ ಮೂಲಕ ತಾಲೂಕು ಕಚೇರಿ ಎದುರು ಜಮಾಯಿಸಿ ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಸತೀಶ್, ವಕೀಲ ಆರೋಬ್ಲೇಶ್, ಎಸ್ಎಫ್ಐ ಜಿಲ್ಲಾ ಸಂಚಾಲಕ ಅನಂತರಾಜ್, ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ಕ್ಯಾಸೇನಹಳ್ಳಿ ಹನುಮಂತಪ್ಪ, ಕರಿಬಸಪ್ಪ, ಉಮೇಶ್, ಬಿಎಸ್ಎಸ್ ಮಾಧ್ಯಮ ಸಲಹೆಗಾರ ಜಗಜ್ಜೀವನ್ ರಾಮ್, ಸಂಚಾಲಕರಾದ ಮೈಲಾರಿ, ಚೌಡಪ್ಪ, ಆದರ್ಶ್ ಸೇರಿದಂತೆ ಅನೇಕ ವಿದ್ಯಾರ್ಥಿಗಳು ಮತ್ತಿತರರಿದ್ದರು.
ಹಾಡು ಹಗಲಲ್ಲಿ ಹತ್ಯೆ ಮಾಡಿದ ಫಯಾಜನ್ನು, ಹಾಡು ಹಗಲಲ್ಲಿ ಹತ್ಯೆ ಮಾಡಿದ ಫಯಾಜನ್ನು ಬೇಕೇ ಬೇಕು, ಬೇಕೇ ಬೇಕು. ಹಗಲಲ್ಲಿ ಹತ್ಯೆ ಮಾಡಿದ ಫಯಾಜನ್ನು, ಹಾಡು ಹಗಲಲ್ಲಿ ಹತ್ಯೆ ಮಾಡಿದ ಫಯಾಜನ್ನು ಬೇಕೇ ಬೇಕು. ಜಾತಿ ಧರ್ಮ ಬಿಡಿ, ಬೇಕೇ ಬೇಕು.
ಬೇಕೇ ಬೇಕು. ಕನ್ನಡ ಬೇಕೇ ಬೇಕು. ಜಾತಿ ಧರ್ಮ ಬಿಡಿ. ಬೇಕೇ ಬೇಕು. ಬೇಕೇ ಬೇಕು. ನರಾಂತಕ ಫಯಾಜನ್ನ, ನರಾಂತಕ ಫಯಾಜನ್ನ ಬೇಕೇ ಬೇಕು.